ಒಂದು ಫ್ಯಾಮಿಲಿಯಿಂದ ಬಂದವರು. ಅವರ ಗ್ರ್ಯಾಂಡ್ ಫಾದರು ಈ ದೇಶದ ಪ್ರಧಾನಮಂತ್ರಿ ಆದಂತವ್ರು. ಅವರ ಕಂಡ್ರೆ ನಮ್ಗೆಲ್ಲರಿಗೂ ಸಹ ಗೌರವ ಇದೆ. ಮತ್ತು ಅವರ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲಾ ಹುದ್ದೆಗಳನ್ನ ಅನುಭವಿಸಿದವರು. ಕುಮಾರಸ್ವಾಮಿ ಅವರು ಎರಡು ಬಾರಿ ಮುಖ್ಯಮಂತ್ರಿ ಆದಂತ ಎಲ್ಲ ಒಂದು ಕುಟುಂಬದಲ್ಲಿ ಎಲ್ಲ ಅಧಿಕಾರವನ್ನು ಒಂದು ತಳಮಟ್ಟದಿಂದ ಮೇಲ್ಮಟ್ಟದವರೆಗೂ ಎಲ್ಲ ಒಂದು ಅಧಿಕಾರದ ಅನುಭವಿಸುವಂತ ಒಂದು ಕುಟುಂಬದ ವಿರುದ್ಧ ಅಂತ, ಅಥವಾ ಈ ಒಂದು ವ್ಯಕ್ತಿಯ ಒಂದು ಆಡಳಿತ ಏನಿತ್ತು, ಅಥವಾ ಈ ವ್ಯಕ್ತಿಗಳ ಒಂದು ಶಕ್ತಿ ಏನಿದೆ, ಆ ಶಕ್ತಿ ವಿರುದ್ಧ ಯಾವ ತರ ಇವತ್ತು ಈ ಹೆಣ್ಮಕ್ಳು ಓಡಾ ಓಡಾಡ್ಬೇಕು ಅಂತ ನಮ್ಗೆ ಒಂದು ತುಂಬಾ ಒಂದು ಆಲೋಚನೆ ಬರ್ತಾ ಇದೆ. ಆ ಯಾವ ರೀತಿ ಈ ಹೆಣ್ಮಕ್ಳನ್ನ ನಾವು ಕರೆದು ಅಥವಾ ಅವ್ರನ್ನ ಪ್ರೊಟೆಕ್ಟ್ ಮಾಡಿ ಅವರ ಒಂದು ಸ್ಟೇಟ್ಮೆಂಟ್ಸ್ ನ ತಗೊಳೋದಕ್ಕೆ ಎಷ್ಟು ಕಷ್ಟ ಆಗ್ತಾ ಇದೆ ಅಂತ ನನಗಿಂತ ಹೆಚ್ಚಾಗಿ ಮಾಧ್ಯಮದವ್ರಿಗೆ ಗೊತ್ತಾಗ್ತಾ ಇದೆ. ಎಷ್ಟು ಬೇಜವಾಬ್ದಾರಿಯಿಂದ ಇಷ್ಟೆಲ್ಲ ನಡೆದ್ರೂ ಸಹ ಪ್ರಜ್ವಲ್ ರೇವಣ್ಣನವರು ಜರ್ಮನಿಗೆ ಹೋಗುವಂತ ಕೆಲಸ ಆಗಿದೆ. ಏನೋ ಅವ್ರು ಏನ್ ತಲೆ ಕೆಡಿಸ್ಕೊಂಡಿಲ್ಲ, ಅವ್ರ ಪಾಡಿಗೆ ಅವ್ರು ಹೊರಟಿದ್ದಾರೆ. ಈ ತರ ಇರ್ಬೇಕಾದ್ರೆ ಮತ್ತೆ ಮಹಿಳೆಯರ ರಕ್ಷಣೆ ಯಾವ ತರ ಆಗುತ್ತೆ? ಈ ಪ್ರಶ್ನೆಗಳನ್ನ ನಾವು ಕೇಳ್ಬೇಕಾಗತ್ತೆ. ಎಲ್ಲಾ ವಿಚಾರದಲ್ಲೂ ಸಹ ಪ್ರಧಾನಮಂತ್ರಿಗಳು ಮಾತಾಡ್ತಾರೆ. ಅವ್ರದ್ದೇ ಆದಂತ ಎನ್ ಡಿ ಎ ಒಂದು ಪಾರ್ಟ್ನರ್ ಯಾರಿದ್ದಾರೆ, ಜೆ ಡಿ ಎಸ್ ಅವರ ಒಂದು ಪಾರ್ಟ್ನರ್ ಆಗಿದೆ ಕಾಂಗ್ರೆಸ್ ಇದರಲ್ಲಿ ಈ ಒಂದು ಎಲೆಕ್ಷನ್ ಅಲ್ಲಿ ಕರ್ನಾಟಕದಲ್ಲಿ. ಅವರು ಯಾಕೆ ಇದನ್ನ ಮಾತಾಡ್ತಲ್ಲ? ಇವತ್ತು ನಾವೆಲ್ಲ ಮೋದಿಯವ್ರನ್ನ ಪ್ರಶ್ನೆ ಮಾಡ್ಬೇಕು. ಕರ್ನಾಟಕಕ್ಕೆ ಬರ್ತಾರೆ, ಎರಡು ದಿನ ಕರ್ನಾಟಕದಲ್ಲಿ ಇರ್ತಾರೆ, ನಾಲ್ಕೈದು ಜಿಲ್ಲೆಗಳ ಒಂದು ಟ್ರಾವೆಲ್ ಮಾಡ್ತಾ ಇದ್ದಾರೆ. ಅವ್ರನ್ನ ಪ್ರಶ್ನೆ ಕೇಳ್ಬೇಕಲ್ಲ, ಅವ್ರು ಇದ್ರ ಬಗ್ಗೆ ಮಾತಾಡ್ತಾರ? ಯಾವ್ದಾದ್ರು ಒಂದು ವಿಚಾರ ಬಗ್ಗೆ, ಇಂಥ ವಿಚಾರ ಬಗ್ಗೆ ಅವ್ರು ಮಾತಾಡ್ಬೇಕಲ್ಲ. ಯಾಕೆ ಪ್ರಜ್ವಲ್ ರೇವಣ್ಣ ವಿಚಾರದಲ್ಲಿ ಯಾಕೆ ಇದು ಮಾತಾಡ್ತಾ ಇಲ್ಲ? ವಿಡಿಯೋ ವಿಡಿಯೋಗಳ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಶೋಭಾ ಅವರು ಪ್ರತಿಯೊಂದ್ಸಲಿಯೂ ಎಲ್ಲಾ ವಿಚಾರಕ್ಕೂ ಬಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಅವ್ರ ಸ್ಟೇಟ್ಮೆಂಟ್ ಇವತ್ತು ಎಲ್ಲಿದೆ? ಸಿ ಟಿ ರವಿ ಅವರು ನಮ್ಮೆಲ್ಲರಿಗೂ ನಮ್ಮ ಎಲ್ಲಾ ವಿಚಾರಗಳು ಅವರು ಬಂದು ಸ್ಟೇಟ್ಮೆಂಟ್ ಮಾಡ್ತಾರೆ. ಇವತ್ತು ಸಿ ಟಿ ರವಿ ಅವರು ಬಾಯಿ ಕಟ್ಕೊಂಡು ಕೂತಿದ್ದಾರೆ. ವಿಜಯೇಂದ್ರ ಅವರು ನಮಗೆ ನಾಲಾಯಕ್ ಇದು ಸಿ ಎಂ, ನಾಲಾಯಕ್ ಮಂತ್ರಿಗಳು ಅಂತ ಬಂದು ಸ್ಟೇಟ್ಮೆಂಟ್ ಮಾಡಿದ್ರು. ಆದ್ರೆ ಇಂಥ ವಿಚಾರದಲ್ಲಿ ಅವ್ರು ಯಾಕೆ ಒಂದು ಅವರ ನಾಯಕತ್ವವನ್ನ ಪ್ರದರ್ಶನ ಮಾಡ್ತಾ ಇಲ್ಲ? ಅವ್ರು ಯಾಕೆ ರೈಸಿಂಗ್ ಅಬೌವ್ ಪಾಲಿಟಿಕ್ಸ್ ಯಾಕೆ ಕಂಡೆಮ್ ಮಾಡಿಲ್ಲ? ಇದೆಲ್ಲ we should rise above politics ಅಲ್ವಾ? ಒಂದು ಪಾಲಿಟಿಕ್ಸ್ ಬಿಟ್ಟು ಮಾತಾಡುವಂತ ವಿಚಾರ ಇದು. ಯಾಕೆ ಇವರೆಲ್ಲ ಮಾತಾಡ್ತಾ ಇಲ್ಲ? ಮುಖ್ಯವಾಗಿ ಯತ್ನಾಳ್ ಅವರು ಸ್ವಯಂ ಘೋಷಿತ ಅಪೋಸಿಷನ್ ಲೀಡರ್ ಅವರು, ಅವ್ರು ಯಾಕೆ ಮಾತಾಡ್ತಾ ಇಲ್ಲ? ಅಶೋಕ್ ಅಣ್ಣನವ್ರು ಯಾಕೆ ಮಾತಾಡ್ತಾ ಇಲ್ಲ? ಈ ಪ್ರಶ್ನೆಗಳೆಲ್ಲ ನಮ್ಮ ಹೆಣ್ಮಕ್ಳಿಗೆ ಬರ್ತಾ ಇದೆ. ಎಲ್ಲಾ ವಿಚಾರದಲ್ಲೂ ನೀವು ಮಾತಾಡ್ತೀರಾ, ಎಲ್ಲಾ ವಿಚಾರದಲ್ಲೂ ನೀವು ಬಂದು ಟೀಕೆ ಟಿಪ್ಪಣಿ ಮಾಡ್ತೀರಾ. ಒಂದು ದೇವಸ್ಥಾನಕ್ಕೆ ಕುಂಕುಮ ಇಟ್ಕೊಂಡು ಹೋಗಿಲ್ಲ ಅಂದ್ರೆ ಹೇಳ್ತೀರಾ, ಒಂದು ಚಪ್ಪಲಿ ಹಾಕೊಂಡೆಲ್ಲ ಹೋದ್ರು ಮಾತಾಡ್ತಾರೆ. ಹೆಣ್ಮಕ್ಳ ವಿಚಾರದಲ್ಲಿ where are you rising above politics, where are you rising above political lines? ನೀವೆಲ್ಲ ಅಧಿಕಾರದಲ್ಲಿದ್ದವರು, ಮಂತ್ರಿಗಳಾದವರು, ಇದು ಮುಖ್ಯಮಂತ್ರಿಗಳಾದವರು, ಎಲ್ಲ ಹುದ್ದೆಗಳನ್ನ ಅನುಭವಿಸ್ತಾರೆ. ನಿಮ್ಗೆ ಗೊತ್ತಿದೆ, ಈ ರಾಜ್ಯದ ಪರಿಸ್ಥಿತಿ ಗೊತ್ತಿದೆ. ಈ ರಾಜ್ಯದಲ್ಲಿ ಆಗ್ತಾ ಇರುವಂತ ಒಂದು ಏನು ಈ ಒಂದು ವಿಡಿಯೋಸ್ನ ಒಂದು ರಿವರ್ ಫ್ಲೋ ಆಗ್ತಾ ಇರೋದನ್ನ ನೋಡ್ತಾ ಇದ್ರೆ ಇದ್ರ ಬಗ್ಗೆ ಯಾಕೆ ಯಾರು ಮಾತಾಡ್ತಾ ಇಲ್ಲ? ಅಟ್ಲೀಸ್ಟ್ ಒಂದು ಬಂದು ಒಂದು ಸ್ಟೇಟ್ಮೆಂಟ್ ಮಾಡ್ಬೇಕಲ್ಲ. ಕುಮಾರಸ್ವಾಮಿ ಅವರು ಬಂದು ಒಂದು he should apologise for what has happened. ಅವ್ರು ಚೀಫ್ ಮಿನಿಸ್ಟರ್ ಆದಂತವ್ರು, ಮುಖ್ಯಮಂತ್ರಿಗಳು, ಒಂದು ಮಾಜಿ ಮುಖ್ಯಮಂತ್ರಿಗಳ ಜವಾಬ್ದಾರಿ ಇಲ್ವಾ? ಪ್ರಧಾನಮಂತ್ರಿಗಳಿಗೆ ಇದಕ್ಕೆ ಅಪಾಲಜಿ ಮಾಡ್ಕೊಂತಾರ? ಹೌದು, ನಾವು ತಪ್ಪು ಮಾಡಿದ್ವಿ, ಜೆಡಿ ಅವ್ರ ಜೊತೆ ಅಲಯನ್ಸ್ ಮಾಡಿ ತಪ್ಪು ಮಾಡಿದ್ವಿ ಅಂತ ಹೇಳ್ತಾರ? ಹೆಣ್ಮಕ್ಳನ್ನ ಈ ತರ ಪೀಡಿಸುವಂತ ಒಂದು ಕಾಮ ಕರ್ಮಕಾಂಡ ಮಾಡುವಂತ ಕಾಮಕಾಂಡ ಮಾಡುವಂತ ಪ್ರಜ್ವಲ್ ರೇವಣ್ಣ ಅವ್ರ ವಿರುದ್ಧ ಮಾತಾಡ್ತಾರ? ಈ ಪ್ರಶ್ನೆಗಳನ್ನ ದಯವಿಟ್ಟು ನೀವು ಮಾಧ್ಯಮದವರು ನಮ್ ನಿಮ್ಮ ಮೂಲಕನೇ ಕೇಳ್ಬೇಕು. ಯಾಕಂದ್ರೆ ನಮ್ಮ ನಾವು ಪ್ರಶ್ನೆಗಳು ಕೇಳಿದ್ರೆ ಅವ್ರಿಗೆ ಉತ್ತರ ಕೊಡೋದಿಲ್ಲ. ನೀವು ಕೇಳ್ಬೇಕು ಈ ಪ್ರಶ್ನೆಗಳನ್ನ. ಬೇರೆ ಎಲ್ಲ ಪ್ರಶ್ನೆ ಬಿಟ್ಟು ದಯವಿಟ್ಟು ಯತ್ನಾಳ್ ಅವ್ರನ್ನ ಕೇಳಿ, ಸಿ ಟಿ ರವಿ ಅವ್ರನ್ನ ಕೇಳಿ, ಶೋಭಕ್ಕ ಅವ್ರನ್ನ ಕೇಳಿ, ಅಶೋಕ್ ಅವ್ರನ್ನ ಕೇಳಿ, ಯಡಿಯೂರಪ್ಪನ ಮಗನಾದಂತ ವಿಜೇಂದ್ರನ ಕೇಳಿ, ಯಡಿಯೂರಪ್ಪನವ್ರನ್ನ ಕೇಳಿ, ಕುಮಾರಸ್ವಾಮಿ ಕೇಳಿ. ಕುಮಾರಸ್ವಾಮಿ ಪ್ರತಿಯೊಂದಕ್ಕೂ ಹೇಳ್ತಾರೆ, ಪ್ರತಿಯೊಂದಕ್ಕೂ ಯಾವ್ದಾದ್ರು ಒಂದು ಟಕ್ಕರ್ ಕೊಡ್ತಾರೆ, ಏನಾದ್ರೂ ಒಂದು ಹೇಳ್ತಾರೆ. ಇದನ್ನ ಕೇಳಿ, ಇದ್ರ ಬಗ್ಗೆ ಮಾತಾಡುವಂತ ಒಂದು ಮನಸ್ಥಿತಿ ಅವ್ರಿಗಿರ್ಬೇಕು. He should rise above politics when it comes to women issues. It's simple issue ಅಲ್ಲ. ನಿಮ್ಗೆಲ್ಲ ಒಂದು ಸಿಂಪಲ್ ಇಶ್ಯೂ ಆಗಿ ಕಾಣ್ಬೋದು, ಇದು ಬಹಳ ಒಂದು ತುಂಬಾ ಒಂದು ಸೆನ್ಸಿಟಿವ್ ಇಶ್ಯೂ. ನಾವು ಪ್ರತಿದಿನ ನಮ್ಗೆ ಆ ಫೋಟೋಸ್ ನೋಡ್ತಾ ಇರ್ಬೇಕಾದ್ರೆ ಫೇಸ್ಬುಕ್ ನಲ್ಲಿ ಒಂದೇ ಅನ್ಸುತ್ತೆ, ಈ ಹೆಣ್ಮಕ್ಳ ಜೀವನ ಏನಾಗುತ್ತೆ ನೆಕ್ಸ್ಟ್, ಈ ಹೆಣ್ಮಕ್ಳನ್ನ ಎಲ್ಲ ಬೀದಿ ಪಾಲ್ ಮಾಡಿದೀರ, ಅವ್ರನ್ನೆಲ್ಲ ಬೀದಿಗೆ ತಂದು ನಿಲ್ಲಿಸಿದೀರ. ಎಷ್ಟು ಜನ ಹೆಣ್ಮಕ್ಳ ಮಾಂಗಲ್ಯ ಕಸುವ ಕಸಿಯುವಂತ ಕೆಲಸ ಮಾಡಿದಾರೆ. ಇವತ್ತು ಕೇಳ್ಬೇಕು ಪ್ರಧಾನಮಂತ್ರಿ ಅವ್ರನ್ನ, ಯಾರು ಮಾಂಗಲ್ಯ ಕಸಿಯುವಂತ ಕೆಲಸ ಮಾಡಿರೋದು ಅಂತ ಹೇಳ್ಬಿಟ್ಟು. ಅವ್ರು ಯಾರಾದ್ರೂ ಹೆಂಡತಿ ಆಗಿರ್ಬೇಕು, ಮಗಳಾಗಿರ್ಬೇಕು, ಸೊಸೆ ಆಗಿರ್ಬೇಕು, ಅವ್ರ ಜೀವನ ಏನಾಗುತ್ತೆ ಅಂತ ಒಂದು ಪ್ರಶ್ನೆನೂ ಬರ್ತಾ ಇಲ್ಲ ಅಂತ ಹೇಳಿದ್ರೆ ನಾವ್ ಯಾವ ತರ ಒಂದು ನಿಜವಾದ ಒಂದು ಸಿವಿಲ್ ಸೊಸೈಟಿ ಅಂತ ಯೋಚನೆ ಮಾಡ್ಬೇಕಾಗುತ್ತೆ. ದಯವಿಟ್ಟು ಒಂದೇ ರಿಕ್ವೆಸ್ಟ್ ನಮ್ಮಲ್ಲಿ, ದಯವಿಟ್ಟು ನೀವು ಪ್ರಶ್ನೆಗಳನ್ನ ಕೇಳಿ ಬಿಜೆಪಿ ಅವ್ರಿಗೆ. ಈ ವಿಚಾರದಲ್ಲಿ ನೇರವಾದಂತ ಪ್ರಶ್ನೆಗಳು ಕೇಳುವಂತ ಜವಾಬ್ದಾರಿ ನಿಮ್ಗೂ ನಿಮ್ಗೂ ನಮಗೂ ಇದೆ, ನಿಮ್ಗೂ ಸಹ ಇದೆ. ಈಗಾಗಲೇ ನಮ್ಮ ಮುಖ್ಯಮಂತ್ರಿಗಳು ಆ, ಆ, ನಮ್ಮ ಮಹಿಳಾ ಆಯೋಗದ ಆ, ಇದು ಅಧ್ಯಕ್ಷರಾದಂತ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಹೇಳ್ದಂಗೆ ಒಂದು ಎಸ್ ಐ ಟಿ ಒಂದು ರಚಿಸಿದ್ದಾರೆ. ಅವ್ರಿಗೆ ಈ ಒಂದು ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದನ್ನ ನಾವು ಸ್ವಾಗತಿಸ್ತೀವಿ ಆಸ್ ವಿಮೆನ್ ಲೀಡರ್ಸ್, ಅದನ್ನ ಸ್ವಾಗತಿಸ್ತೀವಿ. ಆಸ್ ಸಾಮಾನ್ಯ ಮಹಿಳೆಯರಾಗಿ ನಾವು ಅದನ್ನ ಸ್ವಾಗತಿಸ್ತೀವಿ. ಅಂಡ್ ಅದ್ರ ಜೊತೆಗೆ ನಾವು ಇದನ್ನ ಕೋರ್ಟ್ ಮಾನಿಟರ್ ಮಾಡಿ ಅಂತಲೂ ಸಹ ಒಂದು ರಿಕ್ವೆಸ್ಟ್ ನಾವು ಆ, ಪ್ರ- ಮುಖ್ಯಮಂತ್ರಿಯವರ ಹತ್ರ ಮಾಡ್ಕೊಳ್ಳಿಕ್ಕೆ ಬಯಸ್ತೀವಿ. ಮತ್ತು ಎರಡು ಮೂರು ಪಾಯಿಂಟ್ಸ್ ಭವ್ಯ ಅವರು ಮತ್ತೆ ಮಂಜುಳಾ ನಾಯ್ಡು ಅವರು ಮಾತಾಡ್ಲಿಕ್ಕೆ ನಾನು ಅವಕಾಶ ಮಾಡಿಕೊಡ್ತೀನಿ. ಅಲ್ಲೇ ಮಾತಾಡಿ. ಕಮ್ಮಿ. ಹ್ಮ್.
ಎಲ್ಲರಿಗೂ ನಮಸ್ಕಾರ. ಎಲ್ಲ ಮಾಧ್ಯಮದ ಮಿತ್ರರಿಗೆ ಇವತ್ತು ಪತ್ರಿಕಾ ಹೇಳಿಕೆಗೆ ಆಗಮಿಸೋರಿಗೆ ಮೊದಲು ಸ್ವಾಗತ ಮಾಡ್ತೇನೆ. ಹಾಗೂ ನಮ್ಮ ಈ ಪತ್ರಿಕೆ ಹೇಳಿಕೆಗೆ ನಾವೆಲ್ಲ ಮಹಿಳಾ ಮುಖಂಡರಾದಂಥ ಶ್ರೀಮತಿ ಕವಿತಾ ರೆಡ್ಡಿ, ನಮ್ಮ ಭವ್ಯ ಅವರು, ಕವಿತಾ ವಸಂತ ಕವಿತಾ, ನಮ್ಮ ಅನ್ಮೋಲ್ ಭವ್ಯ, ನಾವೆಲ್ಲರೂ ಕೂಡ ಅಂದ್ರೆ ಇದು ಈ ಹೇಳಿಕೆ ಒಂದು ಕಲೆಕ್ಟಿವ್ ಏನು ಎಕ್ಸ್ಪ್ರೆಷನ್ ಅಂತಾನೆ ಮಾಧ್ಯಮದವರು ಅದನ್ನ ಕನ್ಸಿಡರ್ ಮಾಡ್ತಾರೆ. ಏನು ಪ್ರಜ್ವಲ್ ದೇವರ ಪ್ರಜ್ವಲ್ ರೇವಣ್ಣ ಅವರ ಒಂದು ಕಾಮದ ಕರ್ಮಕಾಂಡ ಇವತ್ತು ಇಡೀ ನಾಗರಿಕ ವಿಶ್ವದಲ್ಲಿರುವಂಥ ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಒಂದು ವಿಷಯ ಇದು. ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಐದಲ್ಲ, ಹತ್ತಲ್ಲ, ಸಾವಿರಾರು. ಏನಿದು? ಆ ಹೆಣ್ಣು ಮಕ್ಕಳಿಗೆ ಶೋಷಣೆಗೆ ಕೊನೆ ಇಲ್ವಾ? ಇವರು ಯಾವ ಒಂದು ಅಧಿಕಾರಿಗಳಾಗಿ ಇವ್ರ ಕೈ ಕೆಳಗಡೆ ಕೆಲಸ ಮಾಡಂಗಿಲ್ಲ, ಕಾರ್ಯಕರ್ತರಾಗಿ ಇವ್ರ ಜೊತೆಗೆ ಒಂದು ನಂಬಿಕೆಯಿಂದ ಕೆಲಸ ಮಾಡ್ಲಿಕ್ಕಾಗಲ್ಲ. ಆದ್ರೆ ವರ್ಕ್ ಪ್ಲೇಸ್ ಅಲ್ಲಿ ಎಕ್ಸ್ಪ್ಲಾಯ್ಟೇಷನ್ ಅಂತ ಹೇಳಿ ನಾವು ಈ ಒಂದು ವಿಶ್ವದಲ್ಲಿ ಸಾವಿರಾರು ನೂರಾರು ವರ್ಷಗಳಿಂದ ಹೋರಾಟ ಮಾಡಿದಂತ ಒಂದು ಪ್ರತಿಫಲ ಒಂದು ವಿಮೆನ್ಗೆ ಎಲ್ಲಾ ಒಂದು ಕ್ಷೇತ್ರದಲ್ಲಿ ನಮ್ಗೆ ಒಂದು ಸ್ವಾವಲಂಬಿಗಳಾಗಿದ್ದೇವೆ. ಈ ಸಾಮಾಜಿಕವಾದ ಅಂದ್ರೆ ಈ ಸೋಷಿಯಲ್ ಎಕ್ಸ್ಪ್ಲಾಯ್ಟೇಷನ್, ಸಾಮಾಜಿಕವಾದಂತ ಒಂದು ದೌರ್ಜನ್ಯ ಇದೆಯಲ್ಲ, ಇದು ಇನ್ನ ಜೀವಂತವಾಗಿದೆ. ಇನ್ನೂ ಸಾವಿರ ವರ್ಷಗಳಾಗಬೇಕಾಗಿದೆ. ಪ್ರಜಾಪ್ರತಿನಿಧಿಗಳಾಗಿ ಒಂದು ದೊಡ್ಡ ಪ್ರಧಾನಿಯವರ ಮೊಮ್ಮಗ ಆಗಿ ಎನ್ ಡಿ ಎ ಒಂದು ಅಂಗವಾಗಿ ಒಂದು ಎಂ ಪಿ ಚುನಾವಣೆ ನಿಂತಂತ ಸಂದರ್ಭದಲ್ಲಿ ಇದು ಒಂದೆರಡು ತಿಂಗಳಿಂದ ಓಡಾಡ್ತಿತ್ತು. ಅದು ಪಬ್ಲಿಕ್ ಡೊಮೈನ್ಗೆ ಬಂದದ್ದು ಯಾವಾಗ? ಈಗ ಏನು ನಮ್ಮ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತೆ ನಮ್ಮ ಕವಿತಾ ಅವರು ಹೇಳ್ದಂಗೆನೆ ನಮ್ಮ ಆಯೋಗದ ಮಹಿಳಾ ಆಯೋಗದ ಅಧ್ಯಕ್ಷೆಯ ಒಂದು ಏನು ಫೋರ್ಸ್ ಮೇಲೆ, ಅಂದ್ರೆ ಅವರ ಒಂದು ಹೇಳಿಕೆಯ ಮೇಲೆ ಎಸ್ ಐ ಟಿ ಸ್ಥಾಪನೆ ಮಾಡಿರೋದು ಮೊದಲನೇದಾಗಿ ಇದು ಪಬ್ಲಿಕ್ ಡೊಮೈನ್ ಬಂದಾಗಿದೆ. ಬರ್ದೇ ಇದ್ರೆ ಇನ್ನೊಂದು ಸಾವಿರ, ಇನ್ನಷ್ಟು ಸಾವಿರಗಳಾಗಿರ್ಬೋದು, ಸಾವಿರಾರು, ಇದು ಒಂದಲ್ಲ ಎರಡಲ್ಲ ಸಾವಿರಾರು. ನಿಮಗೆ ನಮ್ಗಿಂತ ಹೆಚ್ಚಾಗಿ ನಿಮ್ಮಲ್ಲಿ ಮಾಹಿತಿ ಇರ್ತದೆ. ಅದನ್ನು ಎಸ್ ಐ ಟಿಗಾಗಿದ್ದಕ್ಕೆ ನಾವು ಸ್ವಾಗತ ಮಾಡ್ತೇವೆ. ಹಾಗೆ ಅದು ಕೋರ್ಟ್ ಮಾನಿಟರಿಂಗ್ ಜೊತೆಗೆ ಆಗ್ಬೇಕಾಗಿದೆ. ಇದು ನಾ ಏನು ವಿಕ್ಟಿಮ್ ಆಗಿದ್ದಾರಲ್ಲ ಹೆಣ್ಣು ಮಕ್ಕಳು ಈಚೆ ಬರಬೇಕು, ಒಂದಲ್ಲ ಎಷ್ಟು ಸಾವಿರಾರಾಗಿದೆ, ಇದು ಫೈಲ್ ಮಾಡ್ಬೇಕಾಗತ್ತೆ. ಇಲ್ಲದೆ ಇದ್ರೆ S I T monitoring with the court, ಸುಮೋಟೋನಲ್ಲೂ ಕೂಡ ಬೇಸ್ಡ್ ಆನ್ the evidences ಈ ಕೇಸಸ್ ನ ಸ್ಟ್ರಾಂಗ್ ಆಗಿ ಕೂಡ ಮಾಡುವಂತ ಅವಕಾಶಗಳು ಇದೆ. ಹಾಗಾಗಿ ಈ ಕೇಸು ಬಹಳ ಗಂಭೀರವಾಗಿ ರಾಜ್ಯ ಸರ್ಕಾರ ತಗೊಂಡಿದೆ. ಅದರ ಜೊತೆಗೆ ನಮ್ಮ ಕರ್ನಾಟಕನೇನಲ್ಲ, ನಾನು ಹೇಳಿದೆ, ವಿಶ್ವದಲ್ಲಿರುವಂತ ಎಲ್ಲ ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಒಂದು ಹೀನಾಯ ಕೃತ್ಯವನ್ನು ಒಂದು ಸಂಸದರು ಎಸಗಿದ್ದಾರೆ ಅಂತ ಹೇಳಿದ್ರೆ ಈ ಕೇಸ್ನ ಇನ್ನಷ್ಟು ಏನು ಕಾನೂನಲ್ಲಿ ಅವಕಾಶಗಳು ಇದೆಯೋ ಯಾವ ಸಮಾಜದಲ್ಲಿ ಈಗ ಆಗಬಾರ್ದು. ಅದು ಕರ್ನಾಟಕದಲ್ಲಾಗಿದೆ, ಹಾಸನದಲ್ಲಾಗಿದೆ ಅಂತಂದ್ರೆ ಇದೇನು ಅಡೋಲ್ಫ್ ಹಿಟ್ಲರ್ ಮೊಮ್ಮಗನ ಇವನು?
ಆ ಏನಿದು? ನಾವು ಇತಿಹಾಸದಲ್ಲಿ ಓದಿದ್ದೇವೆ, ನಾವೆಲ್ಲ ಇತಿಹಾಸ ಕಾರ್ಯರಾಗೂ ಇದ್ದೇವೆ, ಇತಿಹಾಸ ಓದಿದ್ದೇವೆ. ಎವ್ರಿ ಡೇ ನಾವು ಕೂಡ ಬರೀತಾ ಇರ್ತೇವೆ ಏನ್ ಇತಿಹಾಸ ಅಂತ. ನೀವು ಬರೀತಾ ಇರ್ತೀರ, ಅದು ಹಚ್ಚು ನಮ್ಮ ಲೈಬ್ರರಿಗಳಲ್ಲಿ ಇರ್ತದೆ. ಆದ್ರೆ ಅಂತ ಇತಿಹಾಸ ಹೊತ್ತಂತ ಹೀನಾಯ ಕೃತ್ಯ ಮಾಡಿರುವಂಥದ್ದು ಖಂಡನೀಯ. ಎಲ್ಲಾ ಮಹಿಳೆಯರ ಪರವಾಗಿ ನಾವು ಖಡಾಖಂಡಿತ ಖಂಡಿಸ್ತೇವೆ. ಇವ್ರಿಗೆ ಶಿಕ್ಷೆ ಆಗ್ಬೇಕು. ಇವ್ರಿಗೊಬ್ರಿಗೆ ಶಿಕ್ಷೆ ಆಗೋದಲ್ಲ, ನಮ್ಮನ್ನು ಏನು ಹೆಣ್ಣು ಮಕ್ಕಳು ಈ ವಿಡಿಯೋನಲ್ಲಿ, ಈ ಹಗರಣದಲ್ಲಿ ಅವ್ರು ಬಳಸ್ಕೊಂಡಿದ್ದಾರಲ್ಲ, ಅವ್ರಿಗೆ ರಕ್ಷಣೆ ಕೊಡಬೇಕು ಎರಡನೇದಾಗಿ. ಮೂರನೇದಾಗಿ ಮೋದಿ ಅವರು ಏನ್ ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ ಬಂದ್ರೆ ಮಾಂಗಲ್ಯ ಕುತ್ಕೊಂಡು ನಾಚಿಕೆ ಆಗ್ಬೇಕು. ಇಂಥ ಒಂದು ಪ್ರಧಾನಿಯಾಗಿ ದೇಶದ ಅಭಿವೃದ್ಧಿ ಬಗ್ಗೆ, ದೇಶದ ಒಂದು ದ- ದಿಕ್ಸೂಚಿ ಅಂದ್ರೆ ಆ, ಏನು ಪ್ರಾಸ್ಪೆಕ್ಟಿವ್ ಪ್ಲಾನ್ಸ್ ಬಗ್ಗೆ ಮಾತಾಡ್ಬೇಕು, ಯುವಕರ ಬಗ್ಗೆ ಮಾತಾಡ್ಬೇಕು, ಜಾಬ್ಲೆಸ್ ಇರುವಂತ ಒಂದು ದೇಶದ ಪರಿಸ್ಥಿತಿ ಬಗ್ಗೆ ಮಾತಾಡ್ಬೇಕು, ರೆಸೆಷನ್ ಬಗ್ಗೆ ಮಾತಾಡ್ಬೇಕು. ಮಾಂಗಲ್ಯ ಕಸಿತ ಕಸಿತಾರೆ ಅಂತ ಮಾತಾಡೋದು ಇವತ್ತು ನಿಮ್ಮ ಎನ್ ಡಿ ಎ ಅಲೈನ್ಸ್ ಒಂದು ಕ್ಯಾಂಡಿಡೇಟ್ ಕಸ್ದಿದ್ದಾರಲ್ಲ, ಇದಕ್ಕೆ ನಿಮ್ಮಲ್ಲಿ ಏನ್ ಉತ್ತರ ಇದೆ ಅಂತ ಎಲ್ಲ ಮಹಿಳೆಯರು ಕೇಳ್ತೀವಿ. ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಹೆಣ್ಣು ಮಕ್ಕಳ ಧ್ವನಿಲೇ ನಾವು ಇಲ್ಲಿ ನಿಮ್ಮ ಪತ್ರಿಕೆ ಹೇಳಿಕೆ ಕೂತಿದ್ದೇವೆ ಅನ್ನುವಂಥದ್ದು. ಯಾಕಂದ್ರೆ ಎಲ್ಲರೂ ನೋಡ್ತಾ ಇರ್ತಾರೆ, ವಿಶ್ವನೇ ನೋಡ್ತಾ ಇದೆ. ಇದು ನ್ಯಾಷನಲ್ ಇಶ್ಯೂ ಆಗಿದೆ, ಆಟೋಮೆಟಿಕಲಿ ಅದು ಇಂಟರ್ನ್ಯಾಷನಲ್ ಇಶ್ಯೂ. ಯಾಕಂತಂದ್ರೆ ನಾನು ಮೊದಲೇ ಹೇಳ್ದಂಗೆ ಇದು ಗಂಭೀರವಾದಂತ ಒಂದು ಆ, ಕೃತ್ಯ ಅಂತಾನೆ ನಾವು ಕರೀತೇವೆ. ಆ ಕೃತ್ಯವನ್ನು ಖಂಡಿಸ್ತೇವೆ. ಮೋದಿಯವರು ಅಪಾಲಜಿ ಹೇಳ್ಕೊಳ್ಬೇಕಾಗುತ್ತೆ. ಏನ್ ಮಾಂಗಲ್ಯ ಕಸಿತಾರೆ ಅಂತ ಹೇಳಿಕೆನ ಫಸ್ಟ್ ಅದನ್ನು ನಾವು ಖಂಡಿಸ್ತೇವೆ. ಅದನ್ನ ಅವ್ರು ವಾಪಸ್ ತಗೋಬೇಕು ಹೇಳಿಕೆನ. ಮತ್ತೆ ಪ್ರಜ್ವಲ್ ರೇವಣ್ಣ ಅನ್ನೋ ಆ ಒಂದು ಎನ್ ಡಿ ಎ ಅಲೈನ್ಸ್ ಇರೋದ್ರಿಂದ ಅವ್ರ ಸ್ಥಾನಕ್ಕೂ ಅವರು ರಾಜೀನಾಮೆ ಕೊಡಬೇಕಾಗುತ್ತೆ. ಕುಮಾರಸ್ವಾಮಿ ಅವರಾಗ್ಲಿ ಅಥವಾ ಮೋದಿ ಅವರಾಗ್ಲಿ, ಯಡಿಯೂರಪ್ಪ ಆಗ್ಲಿ, ವಿಜಯೇಂದ್ರ ಆಗ್ಲಿ, ಎಲ್ಲರಿಗೂ ನಾವು ಡಿಮ್ಯಾಂಡ್ ಮಾಡ್ತೇವೆ. ಅವರು ಯಾವತ್ತೂ ಈ ತರ ಇರೋನ್ನ ಪ್ರೊಟೆಕ್ಟ್ ಮಾಡ್ತಾರೆ. They should get down from their respective post ಅಂತ ಡಿಮ್ಯಾಂಡ್ ಮಾಡ್ತೇವೆ. ಇದು ಎಸ್ ಐ ಟಿ ಬಹಳ ಏನು ಫೋಕಲ್ ಫೋಕಸ್ ಮಾಡಬೇಕು. ಈ ಒಂದು ನ್ಯಾಯ ಸಿಗ್ಲೇಬೇಕು, ಮತ್ತೆ ಅವ್ರಿಗೆ ಪ್ರೊಟೆಕ್ಷನ್.